ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ವಿಶೇಷ ಚರ್ಚೆಯ ವಿಷಯ, ಈ ಶರಣತತ್ವ ಚಿಂತನೆಯ ವಿರುದ್ಧ ಏಕೆ ಆಕ್ರೋಶಗಳು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟುತ್ತಿವೆ, ಇವುಗಳು ಸಕಾರಣಬದ್ಧವೇ ಅನ್ನೋದೊಂದು ಜಿಜ್ಞಾಸೆ ನನಗೆ ಬಹಳ ದಿನಗಳಿಂದ ಹುಟ್ಟಿ ಕಾಡ್ತಾ ಇದೆ. ಯಾಕಂದರೆ ನಾನು ಬೇರೆಯವರ ವಿಡಿಯೋಗಳಿಗೆ ಜನರು ಮಾಡ್ತಕ್ಕಂಥ ಪ್ರತಿಕ್ರಿಯೆಗಳನ್ನು ಓದಿದ್ದೇನೆ, ಕೆಲವು ಸ್ವಾಮೀಜಿಗಳ ಭಾಷಣಗಳ ಬಗ್ಗೆ ಬೇರೆಯವರು ಮಾಡ್ತಕ್ಕಂಥ ಪ್ರತಿಕ್ರಿಯೆ ನೋಡಿದ್ದೇನೆ, ಮತ್ತು ನಾನು ಕೂಡ ಕೆಲವರಿಗೆ ಪ್ರತಿಕ್ರಿಯೆ ಮಾಡಿದ್ದೇನೆ. ಮತ್ತು ನನ್ನ ಬಗ್ಗೆಯೂ ಕೂಡ ಬಹಳ ಹಾರ್ಶ್ ಆಗಿರ್ತಕ್ಕಂಥ ಕೆಲವು ಕಮೆಂಟ್ಸ್ಗಳು ಮಾಡಿದ್ದಾರೆ. ಅವ್ರಿಗೂ ನಾನು ಕೂಡ ಅಷ್ಟೇ ಟೆಂಪರ್ನಲ್ಲಿ ಅವ್ರಿಗೆ ಉತ್ತರಗಳನ್ನು ಕೊಟ್ಟಿದ್ದೇನೆ. ನನಗೆ ಅದಲ್ಲ ಪ್ರಶ್ನೆ. ನಾನು ಇದು ಒಂದು ಬೌದ್ಧಿಕವಾದ, ನಾನು ಎಲ್ಲರಲ್ಲಿ ಮನವರಿಕೆ, ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಇಲ್ಲಿ ಪರವಾದಿಗಳು ವಿರೋಧವಾದಿಗಳು ಯಾರಾದರೂ ಇರಲಿ, ಸ್ವಲ್ಪ ಸೌಜನ್ಯದಿಂದ ವಿಷಯವನ್ನು ಮನವರಿಕೆ ಮಾಡಿಕೋಬೇಕು ಮತ್ತು ಪ್ರತಿಕ್ರಿಯೆಯನ್ನು ಕೂಡ ಅಷ್ಟೇ ಸೌಜನ್ಯದಿಂದ ಮಾಡಬೇಕು. ಈ ಶರಣತತ್ವ ಅಂತಕ್ಕಂಥದ್ದು ಅಥವಾ ನಮ್ಮಲ್ಲಿ ನಡೀತಕ್ಕಂಥ ಈ ಧಾರ್ಮಿಕ ಚಿಂತನೆಗಳು ಎರಡು ಮೂರು ಧಾರೆಗಳಲ್ಲಿ ಮುಖಾಮುಖಿ ಆಗ್ತಾ ಇದ್ದಾವೆ ಇವತ್ತು. ಒಂದು ಎಡವಾದಿಗಳ ಚಿಂತನೆ, ಇನ್ನೊಂದು ಬಲವಾದಿಗಳ ಚಿಂತನೆ, ಇನ್ನೊಂದು ನಡುವಾದಿಗಳ ಚಿಂತನೆ, ಇನ್ನೊಂದು ಯಾವುದೇ ವಾದನೂ ಇಲ್ಲ, ಸುಮ್ಮನೆ ಏನೋ ಒಂದು ರೀತಿಯಲ್ಲಿ ನಡೀತಕ್ಕಂಥ ವಿಚಾರಗಳು. ಹೀಗೆ ಒಂದು ರೀತಿಯ ಬಹು ಚಿಂತನಾಧಾರೆ ಅಂತ ಅಂದ್ಕೊಂಬಿಡೋಣ. ಬಹು ಚಿಂತನಾಧಾರೆಯ ಮಧ್ಯೆ ಈ ವಿಷಯಗಳು ಇವತ್ತು ಸಿಲುಕೊಂಡಿದ್ದಾವೆ. ಇಲ್ಲಿ ಪ್ರಾಬ್ಲಮ್ ಏನಂದರೆ, ಮೊದಲನೇದಾಗಿ ಒಂದನೇದಾಗಿ ನಾನು ಕಂಡುಕೊಂಡಂತೆ ಬಹಳಷ್ಟು ಜನರಿಗೆ ಈ ಬೌದ್ಧಿಕ ಕ್ಷೇತ್ರದ ಕೆಲವು ಸೌಜನ್ಯಗಳು, ಸೂಕ್ಷ್ಮಗಳು, ಇತಿಮಿತಿಗಳು, ಅದು ಭಾಷೆ ಇತಿಮಿತಿ ಇರ್ಬೋದು, ನಮ್ಮ ಭಾವನೆಗಳ ಅತಿರೇಕಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಇತಿಮಿತಿ ಇರ್ಬೋದು, ಇವು ಭಾಳ ಜನರಿಗೆ ಗೊತ್ತಿಲ್ಲ ಅಷ್ಟು. ಸುಮಾರು ಜನ ಬಹಳ ಅತಿರೇಕದ, ಅವ್ರೇನಂದ್ರೆ ವೈಯಕ್ತಿಕವಾಗಿ ಯಾರನ್ನಾದ್ರೂ ತೆಕ್ಮರೆ ಬಿದ್ದು ಹೊಡೆದಾಡ್ತಾರೆ ಅಥವಾ ಕೊಳಪಟ್ಟಿ ಹಿಡಿದು ಜಗಳ ಆಡ್ತಾರಲ್ಲ, ಆ ಸ್ಟೈಲ್ನಲ್ಲಿ ಕಮೆಂಟ್ಗಳನ್ನು ಬರೀತಾರೆ. ಕೆಲವರು ಒಂದು ಧರ್ಮದ ಗುತ್ತಿಗೆದಾರರು ಅನ್ನೋ ರೀತಿಯಲ್ಲಿ, ಏಯ್ ನೀನು ಇಂಥ ಧರ್ಮದ ತಂಟೆಗೆ ಬಂದರೆ ನೀನು ಹುಷಾರ್ ಅಂತ ಎಚ್ಚರಿಕೆ ಕೊಡ್ತಾರೆ. ನನಗೊಬ್ಬನ ಎಚ್ಚರಿಕೆ ಕೊಟ್ಟಿದ್ದ, ನಾನು ಅವನಿಗೆ ಬರೆದೆ, ನಿನ್ನ ಈ ಧರ್ಮ ನಿಮ್ಮ ಅಪ್ಪನ ಸ್ವತ್ತಲ್ಲ ಅಂತ ಬರೆದೆ ನಾನು ಅವನಿಗೆ. ನಾನು ಅದೇ ಧರ್ಮದ ಭಾಗದವನೇ, ನೀನು ಅದು ಧರ್ಮ ನಿಮ್ಮ ಅಪ್ಪನ ಸ್ವತ್ತಲ್ಲ ಅಂತ ಬರೆದೆ ನಾನು. ಹಿಂಗೆ ಏನೇನೋ ಒಟ್ಟು ಎಲ್ಲ. ಇದು ನನ್ನ ಪ್ರಶ್ನೆ ಅದಲ್ಲ, ನಾನು ಒಂದು ಸೂಕ್ಷ್ಮವಾದ ತಿಳಿಯಾದ ಮನಸ್ಸನ್ನು ಸೃಷ್ಟಿ ಮಾಡುವ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡಬೇಕಂತ ಮಾತಾಡ್ತಾ ಇದ್ದೇನೆ. ಮೊದಲನೇದಾಗಿ ಶರಣತತ್ವ ಕುರಿತಷ್ಟೇ ನಾನು ಮಾತಾಡ್ತಾ ಇರೋದು, ಬೇರೆ ವಿಚಾರಗಳು ನನಗಿಲ್ಲ. ಶರಣತತ್ವ ಏನಾಗಿದೆ ಅಂದರೆ, ಇದು ಲೇಟಾಗಿ ವಚನ ಪುಸ್ತಕಗಳು ಜನರಿಗೆ ತಲುಪಿದ್ದು ಬಹಳ ತಡ. ಕಳೆದ ಎರಡು ಮೂರು ದಶಕಗಳಲ್ಲಿ ಜನಗಳು ವಚನಗಳನ್ನು ಓದ್ತಾ ಬಂದರು. ಕೆಲವರು ಪ್ರವಚನಗಳ ಮುಖಾಂತರ ಏನೇನೋ ತಿಳ್ಕೊಂಡ್ರು. ಕೆಲವರಲ್ಲಿ ಆಗಲೇ ಒಂದು ರೀತಿಯ ಪೂರ್ವಗೃಹೀತಗಳು ಕೆಲವು ಭಾಷಣಕಾರರಿಂದ, ಅಧ್ಯಯನಕಾರರಿಂದ, ಬರಹಗಾರರಿಂದ ಜನರಲ್ಲಿ ಬೇರು ಬಿಟ್ಬಿಟ್ಟಿದ್ದಾವೆ. ಅವ್ರು ಯಾರು ಸ್ವಂತ ಓದಿ ಸ್ವಂತ ವಚನಗಳನ್ನು ಅರ್ಥ ಮಾಡಿಕೊಂಡು ಅವ್ರ ಮನಸ್ಸಿನಲ್ಲಿ ಒಂದು ಅಭಿಪ್ರಾಯಗಳನ್ನು ರೂಪಿಸಿಕೊಂಡವರು ಅನ್ನೋದಕ್ಕಿಂತ ಹೆಚ್ಚಾಗಿ ಬೇರೆಯವರು ಹೇಳಿದ, ಇವರು ಹೀಗೆ ಹೇಳಿದರೆ ಇದು ನಿಜ, ಇವರು ಭಾಳ ದೊಡ್ಡ ವಿದ್ವಾಂಸರು, ಅಥವಾ ಇವರು ಭಾಳ ದೊಡ್ಡ ಸ್ವಾಮೀಜಿಯವರು, ದೊಡ್ಡ ಪಂಡಿತರು ಇವರು, ಇವರು ಹೇಳಿರೋ ಮಾತು ಇದು ನಿಜ, ಇದಕ್ಕೆ ತ ವಿರುದ್ಧವಾಗಿ ಅಥವಾ ಇದಕ್ಕೆ ವಿಭಿನ್ನವಾಗಿ ಯಾರಾದರೂ ಮಾತಾಡಿದರೆ ಹಾಂ ಇವನು ಹೇಳ್ತಕ್ಕಂಥದ್ದು ಪೂರ ಸುಳ್ಳು, ಆವಾಗ ಅವನ ಮೇಲೆ ಏನಿಲ್ಲ ಏಕ್ದಮ್ ದಾಳಿ ಮಾಡಿಬಿಡೋದು. ಹಂಗೆ ಈ ಈ ಥರದ ಪ್ರವೃತ್ತಿ ಇರುವಂಥ ಜನ ಅಷ್ಟು ಜನ ಇದ್ದಾರೆ. ಇದಕ್ಕೆ ಕಾರಣ ನಾನು ಆಗಲೇ ಹೇಳಿದಂತೆ, ಒಂದು ವಚನ ಸಾಹಿತ್ಯ ಭಾಳ ಲೇಟಾಗಿ ನಮ್ಮ ರಾಜ್ಯದಲ್ಲಿ ಜನರಿಗೆ ತಲುಪಿದ್ದು. ಜನರು ಇನ್ನೂ ಅದರ ಬಗ್ಗೆ ಆಳವಾಗಿ ಅಧ್ಯಯನ, ಯಾಕಂದರೆ ಎಲ್ಲರೂ ಅದನ್ನು ಅಧ್ಯಯನಶೀಲರೇ ಅಂತ ನಾವು ಅನ್ನೋಕ್ಕಾಗಲ್ಲ, ಆ ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಜನಸಾಮಾನ್ಯರು ಅವರವ್ರ ಬದುಕನ್ನು ಮಾಡ್ತಿರ್ತಾರೆ. ಯಾರೋ ಅಭ್ಯಾಸಗಳು ಅದರಲ್ಲಿ ವಿಶೇಷ ಆಸಕ್ತಿ ಬೆಳೆಸ್ಕೊಂಡವ್ರು ಮಾತ್ರ ಅದರ ಚಿಂತನೆಗೆ ತೊಡಗಿರ್ತಾರೆ. ಒಂದು ಧರ್ಮದ ಆಸಕ್ತಿ, ತತ್ವದ ಆಸಕ್ತಿ, ವಚನ ಸಾಹಿತ್ಯದ ಆಸಕ್ತಿ ಉಳ್ಳವರು ಮಾತ್ರ ಅದರ ಕಡೆ ಹೋಗ್ತಿರ್ತಾರೆ. ರೈಟ್. ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುವುದು ಏನೆಂದರೆ, ನೀವು ಯಾರದೇ ಭಾಷಣ ಕೇಳ್ರಿ, ಯಾರದೇ ಪುಸ್ತಕ ಓದ್ರಿ, ನಿಮ್ಮ ಬೇರೆ ಹೊರಗಿನದು ಏನಾದರೂ ಇರಲಿ, ಆದರೆ ನೀವು ಮನಮುಟ್ಟುವಂತೆ ಮೊದಲು ವಚನಗಳನ್ನು ಆಲಿಂಗಿಸಿಕೊಳ್ಳಿ, ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಪಿಸಿಕೊಳ್ಳಿ, ಅದರೊಂದಿಗೆ ಇನ್ನೊಬ್ಬರ ಅಭಿಪ್ರಾಯವನ್ನು ತುಲನೆ ಮಾಡಿಕೊಳ್ಳಿ, ವ್ಯತ್ಯಾಸಗಳನ್ನು ಬಹಳ ಸೌಜನ್ಯ ಭಾಷೆಯಿಂದ ವಿನಿಮಯ ಮಾಡಿಕೊಳ್ಳಿ. ಇಷ್ಟೆ. ಅದನ್ನು ಆಕ್ರೋಶದಿಂದ ಮಾತಾಡ್ಬೇಕಂತ ಏನಿಲ್ಲ. ಈಗ ಅವ್ರ ಅವರು ಅವ್ರ ಗ್ರಹಿಕೆ ತಪ್ಪಿದೆ ಅಂದರೆ ನೀವು ಈ ರೀತಿ ಗ್ರಹಿಸಿರ್ತಕ್ಕಂಥದ್ದು ಸರಿಯಲ್ಲ, ನನ್ನ ದೃಷ್ಟಿಯಿಂದ ಸರಿಯಲ್ಲ. ಯಾಕಂದರೆ ಇದು ಏನಾಗಿದೆ ಅಂದರೆ, ಈಗ ವಚನ ಸಾಹಿತ್ಯ ಇರಲಿ ಮತ್ತೊಂದಿರಲಿ, ನನ್ನ ದೃಷ್ಟಿಯಲ್ಲಿ ಅನ್ನೋದು ಒಂದು ಮಾತಿದೆ. ಯಾಕಂದ್ರೆ ಈಗೊಂದು ಜಾಲಿ ಮರ ಇರ್ತೈತಿ, ಜಾಲಿ ಮರನ ಹತ್ತು ದಿಕ್ಕಿನಿಂದ ಹತ್ತು ಜನ ನೋಡ್ತಾರೆ. ಆ ಜಾಲಿ ಮರದ ಮುಖಾಂತರ ಒಬ್ಬನಿಗೆ ಆಂಜನೇಯ ಕಾಣ್ಬೋದು, ಒಬ್ಬನಿಗೆ ಶಿವಪಾರ್ವತಿ ಕಾಣ್ಬೋದು, ಇನ್ನೊಬ್ಬನಿಗೆ ಒಂದು ಕೋತಿ ಕಾಣ್ಬೋದು, ಹಿಂಗೆ ಏನೇನೋ ಕಾಣ್ಬೋದು. ಅದು ಹಬ್ಬ ಜಾಲಿ ಗಿಡ, ಒಂದು ಬರಡಾದ ಜಾಲಿ ಗಿಡ ಅಂತ ಅನ್ಕೋಣ, ಆದರೆ ರೆಂಬೆ ಕೊಂಬೆ ಹೆಂಗೆಂಗೋ ಆಕಾರ ಮೂಡಿರ್ತವೆ. ಅದ್ರ ಮುಖಾಂತರ ಅವನು ದೂರದ ಒಂದು ನೆಲವನ್ನು, ಆಕಾಶವನ್ನು ನೋಡಿದರೆ ಅವರಿಗೆ ಈ ರೀತಿಯ ಆಕೃತಿಗಳು ಕಾಣ್ಬೋದು.
ಈಗ ಹನುಮಂತ ಕಂಡ ಅಂದರೆ ಅವನಿಗೆ ಜಾಲಿ ಮರ ಹನುಮಂತನಂಗಿದೆ ಅಂತ ಅಂತಾನೆ, ಇನ್ನೊಬ್ಬನು ಶಿವಪಾರ್ವತಿ ಹಂಗಿದೆ ಅಂತಾನೆ, ಇನ್ನೊಬ್ಬನು ಕೋತಿ ಹಂಗಿದೆ ಅಂತಾನೆ, ಹಿಂಗೆ. ಆದರೆ ವಾಸ್ತವವಾಗಿ ಜಾಲಿ ಮರ ಏನಂಗಾದರೆ, ಜಾಲಿ ಮರ ಕೋತಿಯೂ ಅಲ್ಲ, ಜಾಲಿ ಮರ ಶಿವಪಾರ್ವತಿಯೂ ಅಲ್ಲ, ಜಾಲಿ ಮರ ಹನುಮಂತನೂ ಅಲ್ಲ. ಆ ಹನುಮಂತ ಶಿವಪಾರ್ವತಿ ಜಾಲಿ ಮರದ ಮುಖಾಂತರ ಏನು ಹನುಮಂತ ಶಿವಪಾರ್ವತಿ ಅಥವಾ ಕೋತಿ ಕಾಣ್ತಾರಲ್ಲ, ಅದು ಅವರವ್ರ ದೃಷ್ಟಿ ಅದು. ಆದರೆ ಜಾಲಿ ಮರ ಜಾಲಿ ಮರವೇ ಅದು. ಆದ್ದರಿಂದ ವಚನ ಸಾಹಿತ್ಯ ಏನಿದೆಯಲ್ಲ, ಅದಕ್ಕೆ ಅದರದ್ದೇ ಆದ ಒಂದು ತತ್ವ ಸಿದ್ಧಾಂತ, ಅದರದ್ದೇ ಆದ ಒಂದು ಚೌಕಟ್ಟು, ಅದರದ್ದೇ ಆದ ಒಂದು ಆಕೃತಿ ಅದಕ್ಕಿದೆ. ಅದನ್ನು ಗ್ರಹಿಸುವ ನಮ್ಮಲ್ಲಿ ಏನಾದರೂ ದೃಷ್ಟಿ ಧೋರಣೆಯ ಭೇದಗಳು ಉಂಟಾಗಿ ಅದು ಹಿಂಗೆ ಹೇಳ್ತದೆ, ಇದು ಹಿಂಗೆ ಹೇಳ್ತತೆ ಅಂದರೆ ಅದು ನಮ್ಮ ದೃಷ್ಟಿ ಅದು. ಆದರೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ನಾವೇನನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕಂದ್ರೆ ಆ ವಚನ ನಿಜವಾಗ್ಲೂ ಏನು ಅಂದರೆ ಅದು ಜಾಲಿಮರ ನಿಜವಾಗ್ಲೂ ಜಾಲಿಮರ ಹೌದೋ ಅಲ್ಲ ಅನ್ನೋ ತಿಳಿಯೋಕ್ಕೆ ಪ್ರಯತ್ನ ಮಾಡ್ಬೇಕು ನಾವು. ಅದು ಸತ್ಯ. ಹಾಗಾಗಿ ನಾವು ಆದಷ್ಟು ಸತ್ಯದ ಅನ್ವೇಷಕರಾಗಬೇಕು. ಸತ್ಯದ ಅನ್ವೇಷಣೆ ಮಾಡುವಾಗ ವಿಭಿನ್ನ ದೃಷ್ಟಿಗಳ ಮುಖಾಮುಖಿ ಅದು ವಿದ್ವತ್ ಕ್ಷೇತ್ರದಲ್ಲಿ ಸಹಜ. ಅದು ಯಾವುದೇ ಒಂದು ಧರ್ಮ ಚಿಂತನೆ ನಡೀಲಿ, ವಚನ ಸಾಹಿತ್ಯ ಚಿಂತನೆ ನಡೀಲಿ, ತತ್ವದ ಚಿಂತನೆ ನಡೀಲಿ, ವಿಭಿನ್ನ ಅಭಿಪ್ರಾಯಗಳ ಮುಖಾಮುಖಿ ವಿದ್ವತ್ ಕ್ಷೇತ್ರದಲ್ಲಿ ಸಹಜ. ವಿಚಾರ ವಿನಿಮಯ ಸಹಜ, ದೃಷ್ಟಿ ಧೋರಣೆಗಳ ವಿನಿಮಯ ಸಹಜ. ಅಲ್ಲಿ ಪರಸ್ಪರ ಕೆಲವೊಮ್ಮೆ ಕಾನ್ಫ್ಲಿಕ್ಷನ್ ಕೂಡ ಆಗಬಹುದು, ಅದು ಸಹಜ ಅದು. ಆದರೆ ಅದು ಹೇಗಾಗಬೇಕು? ಆ ವಿದ್ವತ್ ಕ್ಷೇತ್ರದ ಒಂದು ನೀತಿ ಸಂಹಿತೆಯನ್ನು ಮುರಿಬಾರ್ದು, ಅದು ಅದಕ್ಕೆ ಭಂಗ ಬರದಂತೆ ಚರ್ಚೆ ಆಗಬೇಕದು. ಈಗ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡ್ತಾರೆ, ಅನ್ಪಾರ್ಲಿಮೆಂಟರಿ ವರ್ಡ್ಸನ್ನು ಯೂಸ್ ಮಾಡಿದರೆ ಅದನ್ನು ಪೇಜ್ನಿಂದ ತೆಗೆದಾಕ್ತಾರೆ, ಹೌದಾ? ಅದೇ ರೀತಿ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅಂತ ಅಲ್ಲಿ ಹೆಂಗಿರ್ತತಲ್ಲ, ವಿಧಾನಸಭೆ ಅಥವಾ ಪಾರ್ಲಿಮೆಂಟ್ಗಳಲ್ಲಿ ಹೆಂಗಿರ್ತತಲ್ಲ, ಹಾಗೆ ವಿದ್ವತ್ ಕ್ಷೇತ್ರದಲ್ಲಿ, ವಿಮರ್ಶಾ ಕ್ಷೇತ್ರದಲ್ಲಿ ಅದರದ್ದೇ ಆದ ಕೆಲವು ನೀತಿ ಸಂಹಿತೆಗಳಿರ್ತವೆ. ಭಾಷೆಯನ್ನು ಅಸೌಜನ್ಯವಾಗಿ, ಆಕ್ರೋಶವಾಗಿ ಬಳಸ್ತಕ್ಕಂಥದ್ದು ಇವೆಲ್ಲ ಬಿಡಬೇಕು. ವೈಯಕ್ತಿಕವಾಗಿ ನಾವು ಅವರು ಜಗಳಾಡ್ತೀವಿ ಅನ್ನೋ ಅನ್ನೋ ರೀತಿಯಲ್ಲಿ, ಆಮೇಲೆ ಎಲೆ ತಲೆ ಅನ್ನೋದು, ನೀನು ಯಾವನೋ ಅಂತ ಮಾತಾಡೋದು, ಈ ಥರದ ಏಕವಚನದ ನೀನೇ ಹಾಗೆ ಹೀಗೆ ಅಂತ ಹೇಳೋದು, ಇವನ್ನೆಲ್ಲ ಬಿಟ್ಟು ಗೌರವದಿಂದ ನೀವು ಹೇಳಿರುವ ವಿಷಯಗಳು ಅಥವಾ ಅಭಿಪ್ರಾಯಗಳು ಸರಿ ಇವೆ ಒಪ್ಪಿಗೆ ಇದ್ದರೆ, ಅಥವಾ ನನ್ನ ದೃಷ್ಟಿಯಲ್ಲಿ ಇವು ಸರಿಯಲ್ಲ, ಅಥವಾ ನನಗೆ ಯಾಕೋ ಬೇರೆ ರೀತಿ ಹೀಗೆ ಅನ್ನಿಸ್ತದೆ ಅಂತ ನಾವು ಮಾತಾಡ್ತಕ್ಕಂಥದ್ದು ಸಹಜ. ಆದರೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಭಾಳಷ್ಟು ಜನ ಒಂಥರ ಇಲ್ ಟೆಂಪರ್ಡ್ ಆಗಿ ತಮ್ಮ ಅಭಿಪ್ರಾಯಗಳನ್ನು, ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಇದು ಸರಿಯಾದ್ದಲ್ಲ. ಇದು ಸರಿ ತಪ್ಪು ಅಂತ ಹೇಳೋಕೆ ನೀನ್ಯಾರು, ನ್ಯಾಯ ನಿಮ್ಮ ಅಪ್ಪಂದಂತ ಒಬ್ಬನು ಬರೆದಿದ್ದ. ನಾನು ನ್ಯಾಯನ ನ್ಯಾಯ ನಮ್ಮ ಅಪ್ಪಂದಂತ ನಾನೇನು ಹೇಳಲ್ಲ, ನ್ಯಾಯ ಎಲ್ಲರದು ಅಲ್ವಾ? ನಾನೇನು ಅದಕ್ಕೆ ಅದು ವಾರಸುದಾರನಲ್ಲ.
ನಾನು ಈಗ ಅದೇ ವಿಷಯಗಳ ಇದರ ಅನುಭವದ ಹಿನ್ನೆಲೆಯಲ್ಲಿ ಈ ವಿಚಾರಗಳನ್ನು ಮಂಡಿಸ್ತಾ ಇದ್ದೀನಿ ನಾನು. ಓದು, ವಿದ್ಯೆ, ವಿಚಾರ ವಿನಿಮಯ ಇವುಗಳ ಇತಿಮಿತಿಗಳನ್ನು ನಾವು ಅರ್ಥ ಮಾಡಿಕೊಂಡು ಅಲ್ಲಿಯದೇ ಆದ ಒಂದು ಕಲ್ಚರನ್ನು ಮುರಿಯದಂತೆ, ಅದನ್ನು ನಾವು ಕ್ಷುದ್ರಗೊಳಿಸದಂತೆ, ಆ ಕಲ್ಚರ್, ಆ ಸಂಸ್ಕೃತಿ ಅನ್ನೋದೇನಿದೆ ಅಕ್ಷರ ಸಂಸ್ಕೃತಿ ಅಂತ ಕರೆಯೋಣ ಅದನ್ನು. ಆ ಅಕ್ಷರ ಸಂಸ್ಕೃತಿ ಅಥವಾ ಸರಸ್ವತಿಯ ಸಂಸ್ಕೃತಿ ಅಂತ ಕರೆಯೋಣ. ಆ ಸರಸ್ವತಿಯ ಸಂಸ್ಕೃತಿಗೆ, ಅದರ ನೀತಿ ಸಂಹಿತೆಗೆ ಭಂಗ ಬಾರದಂತೆ ಎಷ್ಟು ಬೇಕಾದರೂ ಭಿನ್ನಾಭಿಪ್ರಾಯಗಳನ್ನು ನಾವು ಶೇರ್ ಮಾಡ್ಕೋಬೋದು. ಹಿಂದೆಲ್ಲ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಎಲ್ಲ ಆಚಾರ್ಯರುಗಳು ಅವ್ರು ವಾದ ಮಾಡಿಲ್ವೇ? ಒಬ್ಬರು ಇನ್ನೊಬ್ಬರು, ರಾಮಾನುಜರು, ಮಧ್ವರು ಎಲ್ಲರೂ ಈ ಬ್ರಹ್ಮನ ಕುರಿತು ಎಷ್ಟೊಂದು ವಾದಗಳು ನಮ್ಮಲ್ಲಿ ಹುಟ್ಟಿದ್ದಾವೆ. ಸಾಂಖ್ಯರ ಕುಟಗೆ ಎಷ್ಟೊಂದು ಜಗಳ ಆಡಿದ್ದಾರೆ, ಚಾರ್ವಾಕರ ಕುಟಗೆ ಎಷ್ಟೊಂದು ವೈಚಾರಿಕ ಜಗಳ ಆಡಿದ್ದಾರೆ. ವೈಚಾರಿಕ ಜಗಳ ಯುಗದುದ್ದಕ್ಕೂ ನಡ್ಕಂದೇ ಬಂದಿದೆಯಲ್ಲ ಅದು. ಹಿಂಗಿರುವಾಗ ನಾವ್ಯಾಕೆ ಈ ವಚನ ಸಾಹಿತ್ಯ, ಶರಣ ಸಾಹಿತ್ಯ ಕುರಿತಾಗಿ ಮಾತಾಡುವವರ ಮೇಲೆ ಹ ಒಂಥರ ಹರ್ಕಂಬೀಳರ ಮಾಡ್ದಂಗೆ ಮಾಡಬೇಕು? ತಪ್ಪಲ್ವಾ ಅದು? ಏ ನೀನು ಸಮಾಜ ಒಡಿತಾ ಇದೀಯ, ನೀನು ನೀನು ಹಿಂಗೆ ಹೇಳ್ತಿದ್ದೀ, ನೀನು ಹಂಗೆ ಹೇಳ್ತಿದ್ದೀ ನೀನು, ಇಂಥವೆಲ್ಲ ವೈಯಕ್ತಿಕ ಮಾತಾಡೋದನ್ನು ದಯಮಾಡಿ ಬಿಡಬೇಕು. ಈಗ ಶರಣರ ಕುರಿತಾಗಿ ಇಲ್ಲಿ ನೋಡ್ರಿ ಹೆಂಗಂದರೆ, ಲಿಂಗ ಅನ್ನೋದಕ್ಕೂ ಬೇರೆ ಬೇರೆ ಅಭಿಪ್ರಾಯಗಳು ಹೇಳ್ತಾರೆ. ಪೂಜೆ, ಶರಣರು ಯಾವ ದೈವತಗಳನ್ನು ಒಪ್ಪಿದರು, ಯಾವ ದೈವತಗಳನ್ನು ನಿರಾಕರ, ಅದು ಅವ್ರ ಶರಣರ ವಿಚಾರ. ಅದು ಹನ್ನೆರಡನೇ ಶತಮಾನದಲ್ಲಿ ಶರಣರು ತಮ್ಮ ವಚನಗಳಲ್ಲಿ ಬಹಳ ಸ್ಪಷ್ಟವಾಗಿ ಸ್ಫುಟವಾಗಿ ಹೇಳಿ ಹೋಗಿರ್ತಕ್ಕಂಥ ಮಾತುಗಳು. ಅದನ್ನು ನನ್ನಂಥವನಾಗಲಿ ಅಥವಾ ಇನ್ನು ಯಾರೇ ಬೇರೆ ಯಾವ ಯಾರೇ ಆಗಲಿ, ಅವರು ತಮ್ಮ ಮಾತುಗಳಲ್ಲಿ ಆ ವಚನಗಳನ್ನು ಉದ್ಧರಿಸಿ, ನೋಡಪ್ಪ ಶರಣರು ಹಿಂಗೆ ಹೇಳ್ಯಾರ, ಅವರು ಏಕದೇವೋಪಾಸನೆ ಹೇಳಿದರು, ಇಂಥ ದೇವ್ರ ಪೂಜೆ ಮಾಡಬೇಡ್ರಿ ಅಂತ ಹೇಳಿದರು. ಮತ್ತು ಹಿಂಗೆ ಹೇಳಿದರೆ ನೀನು ನಮ್ಮ ಧರ್ಮದ ತಂಟೆಗೆ ಬರಬಾರದಂತ ನೀನು ಯಾರಿಗೆ ಬೆದರಿಕೆ ಹಾಕ್ತಿ? ಈಗ ವಚನ ಸಾಹಿತ್ಯವನ್ನು ನಾನು ಉದ್ಧರಿಸಿ ಮಾತಾಡ್ತಾ ಇದ್ದೀನಿ. ನನ್ನ ಮಾತುಗಳು ನನ್ನ ಸ್ವಂತವಲ್ಲ, ಅವು ವಚನ ಸಾಹಿತ್ಯವನ್ನು ಆಧರಿಸಿರವು. ಇವತ್ತು ಬಸವಣ್ಣನ ವಚನ ಉಲ್ಲೇಖಿಸಿ ಮಾತಾಡಿದರೆ ಬಸವಣ್ಣನ ಅಭಿಪ್ರಾಯವನ್ನು ಆಧರಿಸಿ ನನ್ನ ಮಾತಿರ್ತದೆ ಅಲ್ಲಿ. ನಿಮ್ಮ ಆಕ್ರೋಶ ಯಾರ ಮೇಲೆ ಹಂಗಾದರೆ? ನೀವು ಬಸವಣ್ಣನ ಮೇಲೆ ಆಕ್ರೋಶ ಮಾಡ್ಬೇಕು ಹಂಗಾರೆ, ತಪ್ಪಲ್ವೇ ಇದು? ನೀವು ವಚನಗಳನ್ನು ಸರಿಯಾಗಿ ಓದ್ಕೊಳ್ರಿ. ನಾನು ವಚನ ಸಂಖ್ಯೆಗಳನ್ನೆಲ್ಲ ಹೇಳಿರ್ತೀನಿ. ಇದು ನೋಡ್ರಿ ಹೀಗೆ ಶರಣರು ಸ್ಥಾವರ ಲಿಂಗವನ್ನು ಅವರು ನಿರಾಕರಿಸ್ತಾರೆ, ಇಷ್ಟಲಿಂಗವನ್ನು ಒಪ್ತಾರೆ, ಇಷ್ಟಲಿಂಗದ ಮುಖಾಂತರ ಶಿವೋಪಾಸನೆಯನ್ನು ಮಾಡಿರಿ ಅಂತ ಹೇಳ್ತಾರೆ. ಶರಣರ ಒಂದು ಶಿವತತ್ವ ಅಂತಕ್ಕಂಥದ್ದು ಅಥವಾ ಐಕ್ಯತತ್ವಕ್ಕೆ ಹೋಗೋಣ ನಾವು. ಅಲ್ಲಿ ಐಕ್ಯತತ್ವದಲ್ಲಿ ಪ ಸ್ಪಷ್ಟವಾದ ಅದ್ವೈತ ಚಿಂತನೆ ಇದೆ. ಉಪನಿಷತ್ತುಗಳಲ್ಲಿ ಏನು ಅದ್ವೈತ ಚಿಂತನೆ ಇದೆಯೋ ಅದೇ ಅದ್ವೈತ ಚಿಂತನೆಯ ಕಸಿ ಅದು. ಯಾವುದು ಐಕ್ಯತತ್ವ.
ಹಾಂ, ಅದನ್ನು ಕೆಲವರು ಒಪ್ಪಲ್ಲ. ಕೆಲವರು ಯಾವ ಉದಾಹರಣೆ ಈಗ ಎಡಪಂಥದ ಜನ ಏನದಾರಲ್ಲ ಅಷ್ಟು ಮಂದಿ, ಅವರು ಪೂರ್ಣ ಇದನ್ನು ಪೂರ್ಣ ವೈದಿಕ ವಿರೋಧಿ ಅಂದರೆ ಎಲ್ಲ ಪೂ ಸಾರ ಸಗಟು ಒಟ್ಟು ವಿರೋಧಿ ಅಂತಲೇ ನೋಡೋದು ಅವ್ರದ್ದು. ಅವ್ರ ಮೇಲೆ ಉಪನಿಷತ್ತುಗಳ ಪ್ರಭಾವ ಇಲ್ಲ, ಅಲ್ಲಿ ಅದ್ವೈತ ಇಲ್ಲ, ಅಲ್ಲಿ ಕರ್ಮ ಸಿದ್ಧಾಂತ ಇಲ್ಲ, ಅಲ್ಲಿ ಅದಿಲ್ಲ ಇದಿಲ್ಲ ಅಂತ ನೋಡೋದು, ಇಲ್ಲ ಇಲ್ಲ ಅಂತ ನೋಡೋದೇ ಅವ್ರದ್ದು ತಪ್ಪದು. ನಾನು ಬ ಎಷ್ಟೋ ಜನರ ಈ ವಿಚಾರಗಳು ಇವು ತಪ್ಪು ಅಂತ ನಾನು ನಾನು ವಿಮರ್ಶೆ ಮಾಡಿ ಅನೇಕ ವೀಡಿಯೋಗಳು, ಸುಮಾರು ಇನ್ನೂರ ಇಪ್ಪತ್ತು ವೀಡಿಯೋ ಆಗಿದಾವೆ ನನ್ನವು. ನಾನು ಅದರಲ್ಲಿ ವಿಮರ್ಶೆ ಮಾಡಿ, ಆದರೆ ನಾನು ಯಾರ ಮೇಲೂ ವೈಯಕ್ತಿಕ ಕ್ರೋಧಗಳನ್ನು ವ್ಯಕ್ತಪಡಿಸೋಕೆ ಹೋಗಿಲ್ಲ ನಾನು. ಯಾಕಂದರೆ ಕ್ರೋಧ ವ್ಯಕ್ತಪಡಿಸೋ ವಿಚಾರ ಏನಿಲ್ಲ ಇಲ್ಲಿ. ನಾವು ಮಾತಾಡ್ತಾ ಇರೋದು ಒಂದು ವೈಚಾರಿಕತೆ ಇದು. ಹಾಗಾಗಿ ಶರಣ ಸಾಹಿತ್ಯ ಕುರಿತಾಗಿ ಇವತ್ತು ಯಾರಾದರೂ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರೆ ಅವರು ಇವನು ಅಂಥ ಮಗ, ಇವನು ಇಂಥ ಮಗ ಅಂತೇಳಿ ತೀರಾ ಒಂಥರ ನಮ್ಮ ಸಂಸ್ಕೃತಿಗೆ ಧಕ್ಕೆ ತರ್ತಕ್ಕಂಥ, ನಮ್ಮ ಮನಸ್ಸುಗಳನ್ನು ಅಸಹನೆಗೊಳಿಸ್ತಕ್ಕಂಥ ಶಬ್ದಗಳನ್ನು ಉಪಯೋಗಿಸಿ ಕಮೆಂಟ್ಸ್ಗಳನ್ನು ಬರಿತಾ ಬರಿತಕ್ಕಂಥದ್ದು ಐತಲ್ಲ, ಇದು ಸರಿಯಾದ ಅಲ್ಲ. ಇದು ಇದು ಸುಸಂಸ್ಕೃತಿವಂತರ ಒಂದು ನಡೆಗೆ ಸಲ್ಲುವಂಥದ್ದಲ್ಲ ಇದು. ಯಾಕಂದರೆ ಎಷ್ಟೋ ನೋಡೀನಿ ನಾನು, ಕೆಟ್ಟ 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 ಮಾತೆಲ್ಲ ಬರೆದಿರ್ತಾರೆ ಅವರು. ತಿರುಗಿ ಅವರು ಕೆಟ್ಟ ಕೆಟ್ಟ ಮಾತಾಡೋಕ್ಕೆ ಬರಲ್ಲ, ನಾನು ಬರೆದಿದ್ದೀನಿ ನಂಗೆ ಸರಿಯಾಗಿ. ಅವರು ಒಂದು ಸಾರಿ ವೀಡಿಯೋ ಕೇಳಿದರೆ ಅದನ್ನು ಇನ್ನೂ ಒಂದು ಸಾರಿ ಕೇಳಬೇಕು ಸರಿಯಾಗಿ, ಅವ್ರಿಗೇನಾದ್ರು ಸಂಶಯ ಇದ್ದರೆ. ಅದು ನೀವು ಹೇಳಿರ್ತಕ್ಕಂಥದ್ದು ಈ ರೀ ಈ ದೃಷ್ಟಿಯಿಂದ ಸರಿ ಅನ್ಬೋದು, ಅಥವಾ ಈ ದೃಷ್ಟಿಯಿಂದ ತಪ್ಪು, ಇದನ್ನು ನೀವು ಇನ್ನೊಮ್ಮೆ ಪರಿಶೀಲನೆ ಮಾಡಿರಿ ಅಂತ ಅವರಿಗೆ ಸಲಹೆ ಕೊಡ್ಬೋದು. ಆಮೇಲೆ ಆದೇಶ ಮತ್ತು ಉಪದೇಶ ಇವೆರಡನ್ನು ಮಾಡೋದು ನಮ್ಮ ಜನರಿಗೆ ಭಾಳಷ್ಟು ಅಭ್ಯಾಸ ಆಗಿ ಹೋಗೈತೆ ಅಂತ ಅನಿಸ್ತದೆ ನನಗೆ. ಆದೇಶಾತ್ಮಕವಾಗಿ ಮಾತಾಡ್ತಾರೆ, ಏಯ್ ಬಿಡೋ ನೀನು, ಹೋಗೋ ನೀನು, ನೀನು ಯಾವನೋ ನನಗೆ ಹೇಳಕ್ಕೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಮತ್ತು ಅದಕ್ಕೆ ಪ್ರತಿಯಾಗಿ ನೀನು ಯಾವ ನನಗೆ ಹೇಳಕ್ಕಂತ ನಾವು ಕೇಳೋದು. ಆದೇಶ ಮತ್ತು ಉಪದೇಶ ಇವೆರಡನ್ನು ಬಿಟ್ಟು ಒಂದು ಸಲಹೆಯ ಧ್ವನಿಯಲ್ಲಿ, ಸೌಜನ್ಯದ ಭಾಷೆಯಲ್ಲಿ ಈ ವಿಚಾರ ವಿನಿಮಯಗಳು, ಚರ್ಚೆಗಳು ಮುಂದುವರಿಬೇಕೇ ಹೊರತು ಇವು ಇನ್ನೊಬ್ಬರು ಬಾಯಿ ಮುಚ್ಚಿಸೋ ಪ್ರಯತ್ನ ಮಾಡೋಕೆ ಹೋಗ್ಬಾರ್ದು. ಯಾರು ಯಾರು ಬಾಯಿ ಮುಚ್ಚೋಕ್ಕೂ ಆಗಲ್ಲ. ಹಾಂ, ವಚನ ಸಾಹಿತ್ಯ ಯಾರ ಸೊತ್ತು ಅಲ್ಲ, ಹಿಂದೂ ಧರ್ಮ ಅನ್ನೋದು ಯಾರ ಸೊತ್ತು ಅಲ್ಲ, ಈ ಈ ಸಂಸ್ಕೃತಿ ಚಿಂತನೆ ಇದು ಯಾ ಯಾರ ಸೊತ್ತು ಅಲ್ಲ, ಎಲ್ಲ ಸಾಮಾಜಿಕ ಸೊತ್ತಿದು. ಎಲ್ಲರೂ ಎಲ್ಲ ವಿಚಾರಗಳನ್ನು ಓದ್ಬೋದು, ಎಲ್ಲದರ ಬಗ್ಗೆ ಅವರವರ ಅಭಿಪ್ರಾಯ ವ್ಯಕ್ತಪಡಿಸ್ಬೋದು ಅವರು. ಎಲ್ಲರಿಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಆದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯದ ದುರುಪಯೋಗ ಆಗಬಾರ್ದು. ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ದುರುಪಯೋಗ ಆಗಬಾರ್ದು. ಯಾರಾದರೂ ಸಮಾಜ ಸಮಾಜದ ಹಿತಕ್ಕೆ ಧಕ್ಕೆ ಬರುವಂಥ ಮಾತು ಮಾತಾಡಿದರೆ ಸರಿ ಬಿಡೋದು, ಪ್ರಶ್ನೆ ಮಾಡಿರಿ, ಇದು ನೀ ಇಂಥ ಸಮಾಜದ ಐಕ್ಯತೆಯನ್ನು ಇದು ಒಡಿತತೆ ಅಂತ ಹೇಳ್ಬಿಟ್ಟು. ವೈಚಾರಿಕ ಭಿನ್ನಾಭಿಪ್ರಾಯಗಳು ಮಾತಾಡಿದರೆ ಸಮಾಜದ ಐಕ್ಯತೆ ಒಡಿತತ?
ಇವರು ಇಂಥದ್ದು ಹಿಂಗೆ ಹೇಳಿದ್ರು ಅಂತ ಹೇಳಿದರೆ ಅದು ನೀವು ತಿಳ್ಕೊಂಡ್ರದ್ದು ಏನಾರು ಇರ್ಬೋದು. ಕೆಲವರಿಗೆ ವಚನ ಸಾಹಿತ್ಯವೇ ಹೊಸದು. ಈಗ ಶರಣ ಸಾಹಿತ್ಯವನ್ನು ಬಲಪಂಥೀಯರು ನೋಡೋ ದೃಷ್ಟಿ ಬೇರೆ, ಎಡಪಂಥೀಯರು ನೋಡೋ ದೃಷ್ಟಿ ಬೇರೆ, ನಡುಪಂಥೀಯರು ನೋಡೋ ದೃಷ್ಟಿನೇ ಬೇರೆ. ನಾನು ಆಗಲೇ ಹೇಳಿದೆ, ಒಂದು ಜಾಲಿ ಮರ ಇದೆ, ಅದಕ್ಕೆ ಸುತ್ತ ಬೇರೆ ಬೇರೆ ದಿಕ್ಕಿನಿಂದ ನೋಡೋರು ಒಂದೊಂದು ರೀತಿ ಹೇಳ್ತಾರೆ ಅವರು. ಆದರೆ ಅದು ಜಾಲಿ ಮರ ಜಾಲಿ ಮರನೇ ಹಂಗೆ. ಹಂಗೆ ವಚನ ಸಾಹಿತ್ಯದೊಳಗೆ ಲಿಂಗ ಲಿಂಗನ, ಜಂಗಮ ಜಂಗಮನ. ಅದರೊಳಗೆ ಜಂಗಮ ಅಂದರೆ ಜಂಗಮ ಅಂದರೆ ಸಮಾಜ ಅಂತ ನಮ್ಮಲ್ಲಿ ಕೆಲವರು ವಿದ್ವಾಂಸರು ಹೇಳೋದು, ದೊಡ್ಡ ದೊಡ್ಡ ವಿದ್ವಾಂಸರು ಹೇಳೋದ್ರು. ಜಂಗಮ ಅಂದರೆ ಸಮಾಜ ಅಲ್ಲ. ಇದನ್ನು ನಾನು ಸ್ಪಷ್ಟವಾಗಿ ಇದನ್ನು ಅನೆ ಬರಹ ಮಾಡಿದೆ. ನಾನು ಎಷ್ಟೋ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸ್ವಿಯಲ್ಲಿ ಈ ಕುರಿತು ಲಿಂಗದ ಕೊರಳಿಗೆ ಜಂಗಮದ ಉರುಳು ಅಂತ ಬರೆದಿದ್ದೆ ಮೊದಲು. ಆಮೇಲೆ ಅದು ಟೈಟ್ಲ್ ಹಾರ್ಷಕತೆ ಅಂತೇಳಿ ವಚನ ವಚನಗಳಲ್ಲಿ ಗುರುಲಿಂಗ ಜಂಗಮ ಒಂದು ತಾತ್ವಿಕ ಪರಿಶೀಲನೆ ಅಂತ ಬರೆದೆ. ಅದರದ್ದು ಒಂದು ನಾಲ್ಕು ಜೆರಾಕ್ಸ್ ಮಾಡಿಸಿದೆ. ಕೆಲವು ಒಂದು ಎರಡು ಮಠಾಧಿಪತಿಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಕಳಿಸಿದೆ. ಅವರು ಭಾಳ ಪ್ರೋಗ್ರೆಸ್ಸು, ಅವ್ರು ನಮ್ಗೆ ಉತ್ತರ ಕೊಡ್ತಾರೆ ಅಂತ. ಹಾಂ, ಅವ್ರು ಯಾವ ಪುಣ್ಯಾತ್ಮರು ನಮ್ಗೆ ಆನ್ಸರ್ ಮಾಡಲಿಲ್ಲ. ಇನ್ನೊಬ್ಬರು ನನ್ನ ಗುರುಗಳಿದ್ದರು, ಎಸ್ ಎಸ್ ಹಿರೇಮಠರು ಅಂತೇಳಿ, ಅವರಿಗೆ ಕಳಿಸಿಕೊಟ್ಟೆ. ಅವರು ಒಂದು ಪತ್ರ ಬರೆದ್ರು ನನಗೆ. ಆಮೇಲೆ ಇನ್ನೊಬ್ಬ ಪತ್ರಿಕಾ ಇವರಿದ್ದರು, ಲಂಕೇಶ್ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅವ್ರಿಗೆ ಕಳಿಸ್ಕೊಟ್ಟೆ. ಅವ್ರೇನು ಉತ್ತರ ಬರಲಿಲ್ಲ ನನಗೆ. ಆದ್ರೆ ಬಂದದ್ದು ಉತ್ತರ ಬಂದದ್ದು ಒಬ್ಬರೇ. ನಾಲ್ಕು ಕಾಪಿ ಅವತ್ತಿನ ಕಾಲಕ್ಕೆ ಕೈ ಬರಹ ಮಾಡಿ ನಾನು ಜೆರಾಕ್ಸ್ ಮಾಡಿ ಕಳಿಸಿಕೊಟ್ಟೆ. ನನಗೆ ಉತ್ತರ ಬಂದಿದ್ದು ಒಬ್ಬರಿಂದ. ಆ ಲೇಖನ ನಾನು ಪ್ರಕಟ ಮಾಡೋಕ್ಕೆ ನಾನು ಹಂಪಿ ಯೂನಿವರ್ಸಿಟಿಯಲ್ಲಿ ಪ್ರಯತ್ನ ಮಾಡಿದೆ. ಆದರೆ ಅದು ಅದು ಅದರದ್ದೇ ಆದ ಕಾರಣಕ್ಕೆ ಅದು ಪ್ರಕಟ ಆಗಲಿಲ್ಲ. ಕೊನೆಗೆ ನಾನು ನನ್ನ ಆಲದ ಮರ ಅನ್ನೋ ಪುಸ್ತಕದಲ್ಲಿ ಪ್ರಕಟ ಮಾಡಿದೆ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ. ಬಿಡಲಿಲ್ಲ ನಾನು. ನೋಡಿ, ಎರಡು ಸಾವಿರನೇ ಇಸ್ವಿಯಲ್ಲಿ ನಾನು ಜಂಗಮದ ಕುರಿತು ಏನು ಚಿಂತನೆ ಮಾಡಿದ್ದೆ, ಇವತ್ತು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ, ಇವತ್ತು ನಂದು ಬದಲಾವಣೆ ಆಗಿಲ್ಲ ಅಭಿಪ್ರಾಯ. ನಾನು ಅವತ್ತು ಗ್ರಹಿಸಿದ್ದು, ಇವತ್ತು ಅವತ್ತು ಕೆಲವೇ ನೂರು ವಚನ ಓದ್ಕೊಂಡು ಅರ್ಥ ಮಾಡ್ಕೊಂಡಿದ್ದು, ಇವತ್ತು ಕೆಲವು ಸಾವಿರ ವಚನಗಳನ್ನು ನಾನು ಓದ್ಕೊಂಡಾಗಲೂ ಕೂಡ ನನ್ನ ಅಭಿಪ್ರಾಯದಲ್ಲಿ ಬದಲಾವಣೆ ಆಗಿಲ್ಲ. ನನ್ನ ಗ್ರಹಿಕೆ ನಿಲುವು ಅದರ ಬಗ್ಗೆ ಕರೆಕ್ಟಾಗಿದೆ. ಅದನ್ನು ಒಪ್ಪರು ಒಪ್ಪಬಹುದು, ಒಪ್ಪಲಿದ್ರೆ ಬಿಡ್ಬೋದು. ಅದನ್ನೇ ನೀವು ಒಪ್ಪೇ ತಿರ್ಬೇಕಂತೇಳಿ ಏನು ಅವ್ರ ಮೇಲೆ ಯಾವ್ದಾರ ಇಂಜೆಕ್ಷನ್ ಆರ್ಡರ್ ತರೋಕ್ಕಾಗಲ್ಲ ಅಲ್ವಾ? ಆದ್ದರಿಂದ ಅವರವರ ಅಭಿಪ್ರಾಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅವರಿಗೆ ಬಿಟ್ಟು ಅದನ್ನು ನಾವು ಗೌರವಿಸಿ ಅದರ ಬಗ್ಗೆ ನಮ್ಮ ಸಹಮತ ಇದ್ದರೆ ನಾವು ಮೆಚ್ಚುಗೆ ವ್ಯಕ್ತಪಡಿಸೋಣ, ಭಿನ್ನ ಮತ ಇದ್ದರೆ ಭಿನ್ನ ಮತವನ್ನು ಹೇಳೋಣ. ಆದರೆ ಅಲ್ಲಿ ಒಂದು ಈ ವಿದ್ವತ್ ಕ್ಷೇತ್ರದ ಸಂಹಿತೆಯನ್ನು ನೀತಿ ಸಂಹಿತೆ ಅಂತ ಕರಿತೀರಿ. ನೀವು ಹಿಂಗೆ ಎಲೆಕ್ಷನ್ ಕಮಿಷನ್ ಹೆಂಗೆ ಚುನಾವಣಾ ನೀತಿ ಸಂಹಿತೆ ಅಂತ ಇರ್ತೈತಲ್ಲ, ಆ ರೀತಿ ಈ ವಿದ್ವತ್ ಕ್ಷೇತ್ರದ ಒಂದು ನೀತಿ ಸಂಹಿತೆ, ಯಾರಿಗೂ ಹಾರ್ಷಾಗಿ ಮಾತಾಡದಂತೆ, ಯಾರ ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಧಕ್ಕೆ ಬರದಂತೆ, ಅವ್ರ ಮನಸ್ಸನ್ನು ನೋಯಿಸದಂತೆ, ಅವ್ರ ಗೌರವಕ್ಕೆ ಧಕ್ಕೆ ಬರದಂತೆ, ವೈಚಾರಿಕತೆಯ ಒಂದು ಗೌರವವನ್ನು ಕಾಪಾಡುವ ರೀತಿಯಲ್ಲಿ ಯಾವ ಭಾಷೆಯಲ್ಲಿ ಬೇಕಾದ್ರೂ ಮಾತಾಡಿದರೆ ಯಾರಿಗೂ ತೊಂದರೆ ಇಲ್ಲ ಅದು. ಆದರೆ ಕೆಲವರು ಅತಿರೇಕವಾದಿಗಳು ಅದಾರೆ, ಅವರು ಓದಿದವರಲ್ಲ, ಅರ್ಥ ಮಾಡಿಕೊಂಡವರಲ್ಲ.
ಅವರು ಯಾರೋ ಹೇಳಿದ್ದ ತಲೆ ತುಂಬಿಕೊಂಡು ಏನೋ ಹೇಳಿದ್ದನ್ನು ವಿಚಾರ ಇಟ್ಕೊಂಡು ಮಾತಾಡ್ತಕ್ಕಂಥವ್ರು, ಇಂಥವ್ರು ಬಿಟ್ಬಿಡು, ದಯಮಾಡಿ ಬಿಟ್ಬಿಡ್ರಿ ಇಂಥವೆಲ್ಲ. ಅದರಿಂದ ನೀವು ಯಾರಾದರೂ, ನಾನೇ ಹೇಳಿ ಇನ್ನೊಬ್ಬರು ಹೇಳಿ, ಅವ್ರು ಹೇಳಿದ್ದಕ್ಕೆ ವಿರುದ್ಧವಾದ ಪ್ರಮಾಣ ನಿಮ್ಮಲ್ಲಿದ್ದರೆ ಪ್ರಮಾಣ ಸಹಿತವಾಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು, ಹೌದಾ? ನೋಡಿ, ಇಂಥ ವಚನ ಇಂಥವ್ರದ್ದು ಹಿಂಗಿದೆ, ಇದರ ಅರ್ಥ ಹಿಂಗಿದೆ, ನೀವು ಹಿಂಗೆ ಹೇಳ್ತಾ ಇದ್ದೀರಿ ಅಂತ ಹೇಳ್ಬೋದು ಅಲ್ವಾ? ಅದರಿಂದ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಶರಣ ಸಾಹಿತ್ಯ ಇವತ್ತು ಹೆಚ್ಚು ತೀವ್ರ ಕಾವಿನಲ್ಲಿ ಚರ್ಚೆ ನಡೀತಾ ಇದೆ. ಶರಣ ಸಂಸ್ಕೃತಿಗೆ ವಿರುದ್ಧವಾದ ಇನ್ನೊಂದು ನೆಲೆಯ ವಿಚಾರವಾದವು ಕೂಡ ನಡೀತಾ ಇದೆ. ಅವರು ಅವ್ರದ್ದು ಸರಿ ಅಂತೇಳಿ ಅವ್ರು ವಾದ ಮಾಡ್ತಾ ಇದ್ದಾರೆ, ಇವರು ಇವ್ರದ್ದು ಸರಿ ಅಂತೇಳಿ ಇವರು ವಾದ ಮಾಡ್ತಾ ಇದ್ದಾರೆ. ಇವೆರಡರ ಮುಖಾಮುಖಿಯಲ್ಲಿ ನಡೀತಕ್ಕಂಥ ಸಂಭಾಷಣೆಗಳೇನದಾವಲ್ಲ, ಈ ಸಂಭಾಷಣೆಗಳು ಅಂದರೆ ಯಾರ್ಯಾರ ಮುಖನೂ ನೋಡಿರಲ್ಲ, ಅಲ್ಲಿ ಕೆಲವು ಕೆಳಗಡೆ ಕಮೆಂಟ್ ಬರೆಯೋದು, ಏನೇನೋ ಮಾಡೋದು ಮಾಡ್ತಿರ್ತಾರಲ್ಲ, ಅಲ್ಲಿ ಕೆಲವು ಕುಚೋದ್ಯಗಳೇ ನಡೀತಾವೆ ನೋಡ್ರಿ. ಈ ಕುಚೋದ್ಯಗಳು ಇವು ಅಕ್ಸೆಪ್ಟಬಲ್ ಅಲ್ಲ. ಒಂದು ಪೊಲೈಟ್ ಲ್ಯಾಂಗ್ವೇಜ್ನಲ್ಲಿ ಬರಿತಕ್ಕಂಥ ಒಂದು ಕಮೆಂಟು, ಒಂದು ವಿಮರ್ಶೆ, ಒಂದು ಶ್ಲಾಘನೆ, ಒಂದು ಮೆಚ್ಚುಗೆ, ಅದರಿಂದ ಉಪಯೋಗವಿದೆಯೇ ವಿನಃ ಇನ್ನು ಬೇರೆ ಯಾವುದರಿಂದ ಉಪಯೋಗವಿಲ್ಲ. ನೀವು ಒಂದು ಒಳ್ಳೆ ರಚನಾತ್ಮಕವಾದ ವಿಮರ್ಶೆ ಮಾಡಿದರೆ ಅದು ಒಬ್ಬ ವಿಚಾರ ಮಾಡೋನಿಗೆ ಯಾರು, ನನಗಾಗಲಿ ಇನ್ನೊಬ್ರಿಗಾಗಲಿ ನಮ್ಮ ಕಣ್ಣು ತೆರೆಸ್ಬೋದು. ಅದು ನಾವೇನಾದ್ರು ತಿಳ್ಕೊಂಡ್ರಲ್ಲಿ ತಪ್ಪಿದ್ರೆ ನಮ್ಮ ತಪ್ಪು ಸರಿಪಡಿಸ್ಕೊಳ್ಳೋಕೆ ಹೆಲ್ಪ್ ಆಗ್ಬೋದು ಅದು. ಆದರೆ ಹಾರ್ಶ್ ಕಮೆಂಟ್ ಮಾಡೋದು, ಕೆಟ್ಟ ಕೆಟ್ಟ ಭಾಷೆ ಬಳಸೋದು ಮಾಡಿದರೆ ಆ ವಿಚಾರಕ್ಕೆ ಗೌರವನೇ ಸಿಗಲ್ಲ, ಆ ಭಿನ್ನಾಭಿಪ್ರಾಯಕ್ಕೆ ಗೌರವ ಸಿಗದೇ ಇಲ್ಲ ಅದು. ಅದರಿಂದ ಈ ವರ್ತಮಾನ ಕಾಲದಲ್ಲಿ ನಡೀತಕ್ಕಂಥ ಈ ಶರಣತತ್ವ ಕುರಿತ ಚಿಂತನೆಯಲ್ಲಿ ಇಂಥ ಅವಘಡಗಳು ನಡೀತಾ ಇವೆ ಭಾಳಷ್ಟು. ಬರೀ ನನಗಂತೆ ಅಲ್ಲ, ನಾನು ಬೇರೆಯವರು ನೋಡಿದ್ದೀನಿ, ನಾನು ಒಪ್ಪಲಾರ್ದವ್ರಿಗೂ ಕೂಡ, ಅವ್ರನ್ನ ನಾನು ವೈಚಾರಿಕವಾಗಿ ಒಪ್ಪಲ್ಲ ಅಂತ ತಿಳ್ಕೊಳ್ಳೋಣ, ನಾನು ವೈಚಾರಿಕವಾಗಿ ಒಪ್ಪಲಾರ್ದವ್ರಿಗೂ ಕೂಡ ಈ ರೀತಿಯ ಹಾರ್ಶ್ ಕಮೆಂಟ್ಸ್ಗಳನ್ನು ಜನಗಳು ಬರೆದ್ರದ್ದು ನೋಡಿದ್ದೀನಿ. ನನಗೂ ವೈಯಕ್ತಿಕ ಬರೆದಾರೆ ಹೊಸ ಮಂದಿ, ಅವರಿಗೆ ಅವಾಗ ಅಲ್ಲಲ್ಲೇ ಉತ್ತರ ಕೊಟ್ಟಿದ್ದೀನಿ ನಾನು. ಅದರಿಂದ ದಯಮಾಡಿ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ ಸುಮಾರು ಎಂಟುನೂರ ಮೂವತ್ತು ಜನ ಮೇಲೆ ಇದ್ದ ಇದ್ದಾರೆ. ಅವರಲ್ಲಿ ಎಷ್ಟೋ ಜನ ಈ ವಿಡಿಯೋಗಳನ್ನು ನೋಡ್ಬೋದು, ಕೆಲವರಿಗೆ ಶೇರ್ ಮಾಡ್ಕೋಬೋದು. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುವುದು, ವಿನಂತಿ ಮಾಡಿಕೊಳ್ಳುವುದು ಏನೆಂದರೆ, ನಿಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಸಂಪೂರ್ಣ ಸ್ವಾತಂತ್ರ್ಯ ನಿಮಗಿದೆ. ಅದನ್ನು ನೀವು ಒಳ್ಳೆಯ ಭಾಷೆಯಲ್ಲಿ ವ್ಯಕ್ತಪಡಿಸ್ರಿ. ಪ್ರಮಾಣ ಸಹಿತವಾಗಿ ನೀವು ಕಮೆಂಟ್ ಬರೆದ್ರೆ ಅದು ಯಾರೇ ಆಗಲಿ, ನಾನೇ ಆಗಲಿ ಇನ್ನೊಬ್ಬರೇ ಆಗಲಿ, ಅವ್ರ ತಪ್ಪು ತಿಳುವಳಿಕೆ ಕರೆಕ್ಷನ್ ಮಾಡ್ಕೊಳ್ಳೋಕೆ ಅದು ಹೆಲ್ಪ್ ಆಗ್ತದೆ. ಸೌಜನ್ಯ ಭಾಷೆಯನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲಿ ಮಾಡ್ತಕ್ಕ ಟೀಕೆ ಮಾಡ್ತಕ್ಕಂಥದ್ದು ಅಥವಾ ಕೆಟ್ಟ ಕೆಟ್ಟ ವೈಯಕ್ತಿಕ ಅವರ ವ್ಯಕ್ತಿತ್ವಕ್ಕೆ ಹಾನಿ ಆಗದಂತೆ, ಧಕ್ಕೆ ಆಗದಂತೆ, ಮನಸ್ಸಿಗೆ ಧಕ್ಕೆ ಆಗುವಂತೆ, ಮನಸ್ಸಿಗೆ ನೋವಾಗುವಂತೆ ಮಾತಾಡ್ತಕ್ಕಂಥದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಇದರಿಂದ ಯಾರಿಗೂ ಯಾವ ಪ್ರಯೋಜನವೂ ಆಗಲ್ಲ ಅಂತ ಹೇಳ್ತಾ, ಸೌಜನ್ಯ ಭಾಷೆಯ ಎಲ್ಲ ವಿಮರ್ಶೆ ಮಾಡ್ತಕ್ಕಂಥವ್ರಿಗೆ ನಾನು ನಾನು ಅವರಿಗೆ ವಂದಿಸ್ತೀನಿ. ಆದರೆ ಬೇರೆಯವರು ಹಾರ್ಶ್ ಮಾತಾಡೋರು, ಕೆಟ್ಟ ಕೆಟ್ಟ ಮಾತಾಡೋರಿಗೆ ನಾನು ಯಾವ ಗೌರವವನ್ನು ಮುಲಾಜನ್ನು ಕೊಡೋದಿಲ್ಲ ನಾನು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.